ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಗಸಿಮನಿ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆಯವರರು. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಜಡ ಅನಿಲಗಳ ಪರಮಾಣುವಿನ ರಚನೆಗೆ ಪಟ್ಟಂತೆ ನಿಯಾನ್ ಜಡ ಅನಿಲದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ 3 ತಂತಿಯ ವೃತ್ತಗಳು, 10 ಹಸಿರು ಚೆಂಡು, 10 ಹಳದಿ ಚೆಂಡು ಮತ್ತು 10 ಕೇಸರಿ ಚೆಂಡುಗಳನ್ನು ಬಳಸಿಕೊಂಡಿದ್ದೇನೆ. ಪರಮಾಣುವಿನ ಮಧ್ಯಭಾಗವನ್ನು ಬೀಜ ಕೇಂದ್ರ ಎನ್ನುವರು. ಇದರಲ್ಲಿ 10 ಹಸಿರು ಚೆಂಡುಗಳಿದ್ದು ಇವು ಪ್ರೋಟಾನ್ಗಳಾಗಿದ್ದು ಧನ ಆವೇಶವನ್ನು ಹೊಂದಿರುತ್ತವೆ ಮತ್ತು 10 ಹಳದಿ ಚೆಂಡುಗಳಿದ್ದು ಇವು ನ್ಯೂಟ್ರಾನ್ಗಳಾಗಿದ್ದು ಯಾವುದೇ ತರಹದ ಆವೇಶವನ್ನು ಹೊಂದಿರುವುದಿಲ್ಲ. ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟ ಸಂಖ್ಯೆಯನ್ನು ರಾಶಿ ಸಂಖ್ಯೆ ಎನ್ನುವರು. ಬೀಜ ಕೇಂದ್ರದಿಂದ ಮೊದಲನೇ ಕಕ್ಷೆಯನ್ನು ಕೆ ಕಕ್ಷೆ ಎನ್ನುವರು. ಇದು 2 ಎಲೆಕ್ಟ್ರಾನುಗಳನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದು ಅಷ್ಟೇ ಎಲೆಕ್ಟ್ರಾನುಗಳನ್ನು ಹೊಂದಿರುತ್ತದೆ. ಬೀಜ ಕೇಂದ್ರದಿಂದ ಎರಡನೇ ಕಕ್ಷೆಯನ್ನು ಎಲ್ ಕಕ್ಷೆ ಎನ್ನುವರು. ಇದು 8 ಎಲೆಕ್ಟ್ರಾನುಗಳನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದ್ದು ಅಷ್ಟೇ ಎಲೆಕ್ಟ್ರಾನುಗಳನ್ನು ಅಂದರೆ 8 ಎಲೆಕ್ಟ್ರಾನುಗಳನ್ನು ಹಿಡಿದಿಟ್ಟುಕೊಂಡು ಅಷ್ಟಕ ವಿನ್ಯಾಸವನ್ನು ಹೊಂದಿರುತ್ತದೆ. ಅಂದರೆ ನಿಯಾನ್ ಅನಿಲವು ಎಲೆಕ್ಟ್ರಾನುಗಳನ್ನು ಬಿಟ್ಟು ಕೊಡುವುದಿಲ್ಲ ಮತ್ತು ಪಡೆದುಕೊಳ್ಳುವುದಿಲ್ಲ. ಇದರಿಂದ ನಿಯಾನ್ ಅನಿಲವು ಯಾವುದೇ ರಾಸಾಯನಿಕ ಕ್ರಿಯೆಯಲ್ಲಿ ಭಾಗವಹಿಸುವುದಿಲ್ಲ. ಆದ್ದರಿಂದ ಇದನ್ನು ಜಡ ಅನಿಲ ಅಥವಾ ರಾಜ ಅನಿಲ ಮತ್ತು 0 ಗುಂಪಿನ ಧಾತು ಎಂದು ಕರೆಯುವರು. ಧನ್ಯವಾದಗಳು.